ಹೇ ಯಾಕ? ಹಾ, ನಿಮ್ಮ ಹಾಕಿದ ಮೇವು ತಿನ್ನಂಗಿಲ್ಲ, ಬಾಯಿಲೆ ಎತ್ತೆತ್ತೆತ್ತೆ ಒಗದು ಹಿಂಡಿ ಇಟ್ರೆ ಬರೇ ಮೆತ್ತ ಮೆತ್ತ ಅಂದ್ಬಿಡ್ತಾವ. ಮೇವು ಗೀವು ಹೋಗೋದಿಲ್ಲ ನಿಮಗಲ್ಲ. ಹೈ, ತಿನ್ನೋಣ. ಹಕ್ಕಿ ಕಸ ಹೊಡೆದ್ನೆ, ದನಕ್ಕ ಮೇವು ಗೀವು ಇಟ್ಟೇನಿ, ಆಮೇಲೆ ನೀರನ್ನು ಕುಡ್ಸೇನಿ, ಸಗಣಿ ಒಟ್ಟು ಬಳ ಚೆಲ್ಲೇನಿ, ಹಾಕ್ಯಾವು ಹೊಳ್ಳಿ ನೊಟ್ಟಿದೊಟ್ಟು ಅಂದು ಬಡ ಬಡ ಒಳಗಿಂದ ಏನು ಕೆಲಸ ಮುಗಿಸ್ಕೊಂಡು ಮತ್ತೇನು ಮಾಡಿ ನೋಡ್ಬೇಕು. ಇವತ್ತು ಶ್ರಾವಣ ಸೋಮವಾರ ಅಲ್ಲ, ಗುಡಿಗೆ ಅದು ಹೋಗ್ಬೇಕು. ಮಧ್ಯಾಹ್ನ ಗುಡಿಯಾಗ ಪ್ರಸಾದ ಇರ್ತೈತಿ, ಅಲ್ಲೇ ಮಾಡಿದ್ರಾತ. ಒಟ್ಟು ಅಡಿಗೆ ಸಜ್ಜಕ ಬದ್ನಿಕಾಯಿ ಪಲ್ಯ ಅನ್ನ ಅದು ಮಾಡಿ ಅಡಿ ಹಿಡಿದು ಹೋದ್ರಾತ. ಎಲ್ಲರಿಗೂ ನಮಸ್ಕಾರ ರೀ, ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ. ಇವತ್ತು ಈ ವಿಡಿಯೋ ಲೇಟಾಗಿ ಬರ್ಬೋದು ರೀ. ನಮ್ಮೂರೊಳಗೆ ಶ್ರಾವಣ ಲಾಸ್ಟ್ನೇ ಸೋಮವಾರ ಜಾತ್ರೆ ಆಕತ್ರಿ ಬಸವಣ್ಣಂದು. ಆ ಜಾತ್ರೆಗೆ ನಾವು ಹೆಂಗೆಲ್ಲ ಜಾತ್ರೆ ಮಾಡ್ತೀವಿ, ಅಲ್ಲಿ ಏನು ಹೆಂಗೆ ಪ್ರಸಾದ ಮಾಡಿರ್ತಾರ, ಏನು ಜಾತ್ರೆ ತೇರು ಎಲ್ಲ ಎರಡು ಭಾಗವಾಗಿ ನಾ ಮಾಡಿ ಹಾಕ್ತೀನಿ ರೀ. ಲೆಂತ್ ವಿಡಿಯೋ ಇದಾಗಂಗಿಲ್ಲ ರೀ, ಹಾಗಾಗಿ ಎರಡು ಭಾಗ ಮಾಡಿ ಹಾಕ್ತೀನಿ ರೀ. ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡದ ನೋಡಾತಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಬಂತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅತ್ತಿಯರಿಗೆ ಜಳಕ ಮಾಡಂತ ಹೇಳಿದ್ನಿ, ಅವ್ರು ಒಂದು ಜೊತೆ ಅರಿಬದವು ಒಗದು ಹಾಕಿ ಮತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ನಿ ಅಂದ್ರೆ ನನಗೂ ಗುಡಿಗೆ ಹೋಗಿ ಒಟ್ಟು ಕುಂದ್ರಾಕ ನಡೀತದೆ. ಮತ್ತೆ ಮನೆ ಕೆಲಸ ಇತ್ತಂದ್ರೆ ಬರೇ ಮತ್ತೆ ಕೆಲಸ ಕೆಲಸ ಅನ್ನೋದಕ್ಕತಿ, ಕುಡಿಯಾಕ ಕುಂತಂಗ ಆಗೋದಿಲ್ಲ. ಕೇವನ್ ತಡಿ, ಏನು ಮಾಡ್ಯಾರನ. ಹೇ ಸರಿ ಆಯ್ತು, ತಿನ್ ತಿನ್ನ, ನಿಂತು ಬಿಡ್ತಾನ ನೋಡ್ಕೊಂತ. ಅತ್ತಿಯಾರ ಬನ್ನಿ ಕಮಲವ. ಅತ್ತಿಯಾರ ನಾಷ್ಟ ಹಾಕಿಟ್ಟು ಹೋಗಿದ್ದೆ ನಾನು. ಇದನ್ನ ಹಕ್ಕಿ ಕಸ ಅದು ಹೊಡ್ಯಾಕ ಹೋಗಿದ್ದೆ. ತಿಂದ್ರಿ ಇಲ್ಲ ನಾಷ್ಟ ನೀವು? ತಿಂದು ಬಿಡಯವ, ಒಬ್ಬಾಕೆ ಒಂದು ಆದ್ನೆ ನೀನು ತಿನ್ನಂದ್ರೆ ಒಪ್ಪತ್ತು ಬಿಡ್ರಿ ನಾವು ಅಲ್ಲೇ ಅಂತಂದು ಒಬ್ಬಾಕಾಗಿ ನಾಷ್ಟನ ಹೋಲಿಲ್ಲ. ಒಂದೇಟೆ ಚಾ ಮಾಡ್ಕೊಡುವ ನಾನು ಮ್ಯಾಲೆ. ಹ್ಞೂ ರೀ, ಮಾಡ್ಕೊಡ್ತೇನೆ ತಡ್ರಿ, ನಾನು ಒಟ್ಟು ಮಾಡ್ಕೊತೀನಿ, ನಿಮ್ಗೆ ಒಟ್ಟು ಮಾಡ್ಕೊಡ್ತೀನಿ. ಅಲ್ಲೇ ಹೊರಗೆ ಕುಂದಿರ್ತೀರಿ ಮತ್ತೆ ಇಲ್ಲೇ ಕುಂದಿರ್ತೀರಿ? ಯವ್ವ ಇಲ್ಲೇ ಕೊಡು, ಏನು ಹೊಳ ಮಳ ನೀನು ಅಡ್ಡಾಡೋದು, ಮತ್ತು ನಿನಗೂ ಪಾಪ ಸುಳ್ಳ ಹೊಳ ಮಳ ಹೊರಗೆ ಒಳಗಾಕತಿ. ನಾ ಇಲ್ಲೇ ಕುಂದಿರ್ತೀನಿ, ಒಂದು ಕಪ್ ಚಾ ಮಾಡಿಕೊಟ್ಬಿಡು. ಬಣ್ಣಿದ್ರು ಕೊಡೆಯವ ತಿನ್ನಾಕೊಂದೆ. ಹ್ಞೂ ರೀ, ಕೊಡ್ತೇನೆ ತಡ್ರಿ. ಇವೇನ ಖಾರದ್ದು ಏನು ಬಣ್ಣ? ಹ್ಞೂ ರೀ, ಅದ್ರಾಗ ಏನ ಜೀರಿಗೆ ಏನೇನ ಮಸಾಲೆ ತುಂಬಿ ಮಾಡಿರ್ತಾರಂತ, ಒಂದಿಟ್ಟು ತಿನ್ನಾಕ ಕೊಟ್ಟ ಬೇಕ್ರ ನಾವ. ಏ ಚಂದ ಚಲೋ ಐತ್ ನೋಡಂತಂದು ಓಣ್ಯಾನಾರ ಎಲ್ಲಾರು ತೊಗೊಂಡ್ರ ರೀ. ಅದಕ್ಕೆ ನಾನು ಒಂದು ನಾಲ್ಕು ತಂದಿದ್ದು ನೋಡ್ರಿ ಅತ್ತೀರಿ. ತಿನ್ರಿ, ಚಲೋ ಅದ ನೋಡ್ರಿ. ಚಲೋ ಅದ ನೋಡ್ರಿ, ಜೀರಿಗೆ ತುಂಬ್ಯಾರನ ಮಸಾಲೆ ನೀವು ಚಲೋ ಅದ ನೋಡ್ರಿ. ಅತ್ತಿಯಾರ ಬರ್ರಿ ಗುಡಿಗೆ ಹಂಗ ಹೋಗ್ಬರೋಣಂತ, ಪ್ರಸಾದ ತಗೊಳ್ಳಿರಂತ ನೀವು ಅಲ್ಲೇ. ಹೆಂಗೂ ಮಧ್ಯಾಹ್ನ ಊಟ ಇರ್ತೈತಿ ಬಸವಂತರ ಗುಡಿಯಾಗ, ಮತ್ತೆ ಬರ್ರಿ ಹೋಗುಣಂತ. ಯವ್ವ ಅವಲ್ಲವ, ನಾನು ಮುಂಜಾನೆ ಈಗ ಜಾಕ ಮಾಡಿದ್ನಲ್ಲ, ಪಟ್ನ ಹೋಗಿ ನಮಸ್ಕಾರ ಮಾಡಿ ಬಂದೇನಿ. ನನಗೆ ಗದ್ಲಕ್ಕ ನಿಂದ್ರದಾಗೋದಿಲ್ಲ ಕಮಲವ್ವ, ನೀನ ಓಣ್ಯಾನಾರ ಹೊಕ್ಕಾರಲ್ಲ ಅವ್ರ ಜೊತೆ ಹೋಗಿ ಊಟ ಗೀಟ ಮಾಡ್ಕೊಂಡು ಬಾ ನೀನು. ಯಾರ ಸಾರು ಕೊಟ್ರೆ ಅದು ಬರೋ ಮುಂದೆ ತೊಂಬ, ಏನು ಮೊದ್ಲು ಕೊಟ್ಟು ಕಳ್ಸಕ್ ಹೋಗ್ಬೇಡ. ಪ್ರಸಾದ ಉಣ್ಬೇಕು, ನನಗೆ ಅಲ್ಲೇ ಕುಂತು ಉಣ್ಣೋದಾಗೋದಿಲ್ಲ ಬಿಡ ಗದ್ದಲ್ದಾಗ. ಅದಕ್ಕೆ ಬರೋ ಮುಂದೆ ಕೊಟ್ರೆ ಇಸ್ಕೊಂಬಾ, ಇಲ್ಲ ತಂದ್ರೆ ಬೇಡ. ಅಯ್ಯ ಕೊಡ್ತಾರೆ ಆಡ್ರಿ ಅತ್ತೀರ, ಎಲ್ಲಾರ್ದು ಊಟ ಮುಗಿತಂದ್ರೆ ಕೊಡ್ತಾರೆ, ಅವ್ರ್ಯಾಕ ಪ್ರಸಾದ ಕೆಡಿಸ್ತಾರೆ. ಅಲ್ಲಿ ಯಾರ ಇದ್ರೆ ಕೊಟ್ಟು ಕಳಿಸ್ತೀನಿ ರೀ ನಾನು, ಇರ್ಲಿಲ್ಲ ಅಂದ್ರೆ ನಾ ಬರೋ ಮುಂದೆ ತರ್ತೇನೆ ನಿಮ್ಗೆ ರೀ. ಹೆಂಗೂ ನಿಮ್ಗೆ ಹೊಟ್ಟೆಸ್ತಂದ್ರೆ ನಾನು ಸಜ್ಜಕ ಮಾಡೇನಿ, ಎಡಿಗೆ ಬದ್ನಿಕಾಯಿ ಪಲ್ಯ ಮಾಡೀನಿ, ಅನ್ನ ಮಾಡೇನಿ, ಊಟ ಮಾಡ್ರಿ ನೀವು. ನಾನು ಬರೋ ಮುಂದೆ ತೊಂಬರ್ತೇನೆ ರೀ ಸಾರು. ಹ್ಞೂ ಹ್ಞೂ ಅಷ್ಟು ಮಾಡು. ನಿಂದು ಇದನ್ನ ಕೆಲಸ ಮುಗಿತೀನಿ ಇಲ್ಲ, ಮತ್ತೆ ಈಗ ಒಂದನ್ನಾರು ಹೊಂಟ್ ನಿಂತು ಬಂದ್ರೆ ಅವಸರ ಮಾಡ್ತಾರ, ಸೀರೆ ಪಾರಿ ಉಟ್ಕೋಬೇಕಿಲ್ಲ. ಅದೇ ರೀ, ನಾನು ಗಿರ್ಜಿ ರೆಡಿ ಆಗ್ಯಾಳ ಇಲ್ಲ ನೋಡ್ಬೇಕಂದ್ರೆ ಅದು ಹುಡುಗ ಕಾಡ್ತತ್ ನೋಡು. ಮತ್ತೆ ಆಕಿನ ಗಂಡಂದ ಹೊಲಕ್ಕ ಪಲಕ್ ಹೋಗಾವ, ಇವತ್ತೇನು ಹೋಗಿರಕ್ಕಿಲ್ಲ, ಜಾತ್ರೆ ಐತಿ ಇವತ್ತು ಯಾರು ಹೊಲಕ್ಕೆ ಹೋಗಿರಕ್ಕಿಲ್ಲ. ಆಕಿ ಯಾಕ ಹಾಯ್ಬೇಕಿ ಇನ್ನೂ ಹಾದಿಲ್ಲ ನೋಡ್ರಿ, ಯಾಕ ಬರ್ತೆ ಅದಕ್ಕೆ ಗುಡಿಗೆ ಹೋಗೋಣ ಬಾ ಅಂತಂದು ಕರಿಬೇಕಿ, ಯಾಕ ಬಂದಿಲ್ಲ ನೋಡೋಣ ತಡ್ರಿ. ಕಮಲಕ್ಕ ಬಂದ್ ನೋಡು, ಬಾಲೆ ಗಿರ್ಜಿ. 100 ವರ್ಷ ಆಯಸ್ ನೋಡ್ ಗಿರ್ಜಿ ನಿಂಗೆ.
ಯಾಕ ಕಮಲಕ್ಕ?
ಅಯ್ಯ, ಗುಡಿಗೆ ಹೋಗಾಕ ಗಿರ್ಜಿ ಬರ್ಲೇ ಇಲ್ಲ ನೋಡ್ರಿ. ಏನು ಮತ್ತೆ ಮನ್ಯಾಗ ನಿನ್ ಕೆಲಸ ಮಾಡ್ಕೋತ ಕುಂತ್ಕಿಂತಾಣ ಅಂತಂದು ಮಾತಾಡಕತ್ತಿದ್ದಿ, ನೀನ ಬಂದ್ ನೋಡುವ.
ಹ್ಞೂ ಉಂಡ್ರಿ ಚಿಗವರ, ಸ್ವಲ್ಪ ಕೆಲಸ ಇತ್ತು. ನಾನು ಎಡಿ ಪಡಿ ಮಾಡಿದ್ನೆ ಸಜ್ಜಕ. ಅನ್ನ ಬದ್ನಿಕಾಯಿ ಪಲ್ಯ ಅದು ಮಾಡಿ ಎಡಿ ಹಿಡಿದ್ನಿ ರೀ. ಮತ್ತು ಗುಡಿಗೆ ಕೊಟ್ಟು ಬಂದೆ ಹೋಗಿ. ಅದಕ್ಕೆ ಕಮಲಕ್ಕ ತಯಾರಾಗ್ಯಾಣ ಇಲ್ಲ ನೋಡಿ ಬಂದ್ರತ್ತು. ಮತ್ತು ಅವರು ಒಂದನ್ನಾರ ಹೊಂಡಸ್ಬೇಕಲ್ಲ, ಐದು ಗಿತ್ತಾರ ದೌಡ್ ಹೇಳೋದಿಲ್ಲ ಬಿಡೋದಿಲ್ಲ. ಹಂಗಾಗಿ ನೀನು ನಿನ್ನ ತಯಾರಾಗಿದ್ರೆ ನೋಡ್ಕೊಂಡು ಹೋದ್ರತ್ತಂತಂದು ಬಂದೆ. ನಿನ್ನ ತಯಾರಾಗ ಕಮಲಕ್ಕ, ನಾನು ಹೋಗಿ ಅವ್ರನ್ನ ಉಷ್ಟೂರ್ನ ಹೊಂಡಸ್ತೇನೆ.
ಚಾ ಕುಡಿ ಬಾರ ಗಿರ್ಜವ. ಬಾಲೆ ಒಂದಿಟ್ಟು ಕುಡಿಬಾ ಗಿರ್ಜಿ, ಹಾಕಿ ಕೊಡ್ತೇನೆ ಬಾ.
ಇವ ಮುಂಜಾನೆಯಿಂದ ನಾಲ್ಕು ಸಲ ಚಹಾ ಕುಡ್ದೇನವ. ಇವತ್ತು ಒಪ್ಪತ್ತು ಅನ್ನೋದು ಚಹಾ ಸೊರ್ರನ ಕುಡಿದ ಕುಡಿದ ಒಲ್ವ ಪಿತ್ತಕತ್ತಿ. ನೀವು ಕುಡೀರಿ. ನಿನ್ನ ತಯಾರಾಗ ಕಮಲಕ್ಕ. ಮತ್ತು ಗದ್ಲು ಕುಡ್ತಂದ್ರ ಪ್ರಸಾದಕ್ಕೆ ಅದು ತೊಗೊಳಕ ಇದಾಗಂಗಿಲ್ಲ, ದುಗ್ಸಾಡ್ತಾರ. ನೀ ತಯಾರಾಗಿ ಹೊರಗೆ ಬಂದು ನಿಂದ್ರೆ ನಾ ಅವ್ರಷ್ಟು ಹೊಂಡಸ್ಕೊಂಡ್ ಬರ್ತೇನೆ.
ತಯಾರಾಗಕ್ಕೆ ಏನೈತಿ, ಜಳಕ ಆಗೈತಿ, ಎಲ್ಲ ಆಗೈತಿ ನಂದು. ಒಂದ್ ಸೀರೆ ಉಟ್ಕೋದು ಬರೋದು ಅಷ್ಟ ತಗೋ.
ಆಯ್ತು ಬಾ ಹಂಗಾರ.
ಅತ್ತಿಯರನ್ನು ಹೋಗಿ ಬರ್ತೇನ್ರಿ ಗುಡಿಗೆ. ಬಡ ಬಡ ಹೊಂಡುವರಲ್ಲಿ ಇವ್ರು. ನಾನು ಅಲ್ಲಿ ಮಠ ಮನಿ ಮಠ ಹೋಗಿ ಕೇಳ್ತೇನೆ ತಡಿ, ತಯಾರಾಗ್ಯಾವನ ಇಲ್ಲ. ಗಿರ್ಜಿ ತಯಾರಾಗ್ಯಾರ ಇಲ್ಲ ಅವ್ರ ಏನ ಮಕ್ಕಳವ? ಯವ್ವ, ಬಡ ಬಡ ಬರ್ರೆ, ಗುಡಿ ಗದ್ಲಕತಿ. ಅಯ್ಯೇ, ಗಿರ್ಜೆ ಬರಾಕತ್ತಲ್ಲ ತಡಿ, ಇಲ್ಲೇ ನಿಂದ್ರುನಂತ. ಯಾಕ ಗಿರ್ಜಿ, ಅವ್ರು ಯಾರು ಬರ್ಲಿಲ್ಲ, ಒಬ್ಬಾಕೆ ಬಂದಿಲ್ಲ?
ಏ ಬಂದ್ರ ಎಲ್ಲಾರು. ಅಲ್ಲೇ ಕಮಲಕ್ಕನ ಮನೆ ಮುಂದೆ ನಿಂದಿರು, ಬರ್ತೇವನ್ನ ಆತರ. ಗರೇನಿ ತಡ ಬರ್ತಾ ಅಂತ ನೀವು ಹೋಗಿ ನಮಸ್ಕಾರ ಅದು ಮಾಡ್ರೆ, ನಾ ಅಷ್ಟೊತ್ತಿ ಬರ್ತೇನಿ. ಎರಡು ಬಗೆನದವು, ಎರಡು ಸರಿ ಜಾಗ ಮಾಡ್ದಕ್ಕೆ ಬರ್ತೇನೆ ನನ್ನ ಆತ. ನಾವು ಹಗರ್ಕ ಹೋಗುಂತ ಬರ್ತಾರ ಅವ್ರು. ಕಲ್ಲಿ ನೀನು ನಾನು ಪಾರ್ವತಿ ಹೋಗೋಣಂತ ಬರ್ತಾರೇನೋ ಹಿಂದೆ. ಪಾರ್ವತಿನೇ ಬಂದ್ಲಾ ಕಮಲಕ್ಕ? ಅತ್ತಾಗ ಹೋಗೋಣ ನಡ್ರಿ. ಕಲ್ಲಿ ಮನೆ ಮುಂದೆ ಹಾತ್ ಹೋಗ್ಬೇಕಲ್ಲ, ಆಕಿನೊಬ್ಬಕಿನ ಕರ್ಕೊಂಡು ಹೋಗೋಣಂತ.
ಹೋಗೋಣ್ರೆ ಕಮಲಕ್ಕ?
ಕಮಲಕ್ಕ ಹೋಗುಣ್ರೆ? ಏನಾಡ್ರಿ ಅವ, ಹೋಗುಣ. ಎಷ್ಟು ಚಂದ ಮಾಡ್ಯಾರ ನೋಡ ಬಸವಣ್ಣನ. ಇದು ಬೆಳ್ಳಿದು ಮುಕ್ಕೋಡ ಹಾಕ್ಯಾರ ಬಸವಣ್ಣ, ಎಂತ ಚಂದ ಆಗೈತೆ ನೋಡ. ವರ್ಷಕ್ಕೊಮ್ಮೆ ತೆಗಿತಾರ, ಬೆಳಿ ಐತಿ ಮಕ್ಕನ ಹಾಕ್ತಾರ. ಚಂದ ಮಾಡ್ಯಾರ ನೋಡು. ಹೂವಿನ ಮಾಲಿ ಗೀಲಿ ಎಷ್ಟು ದಮ್ ದಮ್ಮನು ಹಾಕ್ಯಾರ ನೋಡು. ಭಾಳ ಹೂವಿನ ಅಲಂಕಾರ ಭಾಳ ಚಂದ ಆಗೈತೆ ನೋಡು.
ಹ್ಞೂ, ಪ್ಯಾಟ್ಯಾಗಿಂದ ತರ್ಸ್ಯಾರಂತ ಹೂವಿನ ಮಾಲಿ ಅದು ಭಾಳ ಚಂದ ಆಗೈತೆ ಕಮಲಕ್ಕ. ದೌಡ್ ಬಂದು ಚಲೋ ಮಾಡಿದೀವ ಯವ್ವ. ಈಗ ಗದ್ಲಿ ಗಿದ್ಲಿ ಕೂಡ್ತಂದ್ರ ದೇವ್ರನ್ನ ದರ್ಶನ ಮಾಡಕ್ಕೆ ಬರಂಗ ಬಿಡಂಗಿಲ್ಲ, ದುಗ್ಸಾಡ್ತಾರ ಹಂಗ.
ಎಷ್ಟು ಚಂದ ಮಾಡ್ಯಾರ ಬಸವಣ್ಣನ. ಎಲ್ಲ ನೀವು ಕೆಲಸ ಮುಗಿಸ್ಕೊಂಡು ಬಂದು ಎಡಿ ಅದು ಕೊಟ್ಟಿದ್ರೇನ ಕಮಲಕ್ಕ ನೀವು ಮುಂಜಾನೆ ಕೊಟ್ಟಿದ್ರೇನೆ? ಹ್ಞೂ, ನಾ ಮುಂಜಾನೆ ಗಿರ್ಜಿ ತನ್ನ ಮಗನ್ನ ಕಳ್ಸಿದ್ಲೆ ಗುಡಿಗೆ. ಅವಾಗ ನಾ ಹೆಂಗೂ ಬರೋದಿತ್ತಲ್ಲ, ಎಡಿ ಮಂಜುನ್ ಕೈಗೆ ಕೊಟ್ಟು ಕಳ್ಸಿದ್ನೆ, ಹಿಡ್ಕೊಂಡು ಬಂದ ಮಾಮ. ಎಲ್ಲ ಒಳ್ಳೇದು ಮಾಡಪ್ಪ ಬಸವಣ್ಣ, ಸರ್ವೇ ಜನ ಸುಖಿನೋ ಭವಂತು. ಇದು ಕಾಯಿ ಅದು ಕಮಲಕ್ಕ ಬಡ್ಸಿರ ನೀವು ಮುಂಜಾನೆ ಎಡಿ ಕೊಟ್ಟು ಕಸ್ದಾಗ? ಹಾ, ಎಡಿ ಅದು ಕೊಟ್ಟು ಕಳಿಸಿ ಒಂದು ಕಾಯಿ ಕೊಟ್ಟು ಕಳ್ಸಿದ್ನೆ. ನೀನು? ನಾನು ನನ್ನ ಮಗ ತಗೊಂಡು ಹೋಗಂತಿದ್ನೆ. ಹಾ, ಒಡ್ಸ್ಕೊಂಬಂದ ನಾನು. ಹೌದು, ಒಡ್ಸ್ಯಾನ. ಬಡ ಬಡ ದರ್ಶನ ಮಾಡ್ಕೊರೇವ. ಇದನ್ನ ಮತ್ತೀಗ ದುಕ್ಷಾಡಕತ್ರ ಅಂದ್ರೆ ಹೊಳ್ ಬಸವಣ್ಣ ನೋಡಕ ಬಿಡುದಿಲ್ಲ, ದುಕ್ಷಾಡ್ತಾವ ಹಂಗ ಒಬ್ಬೊಬ್ಬರ ಮ್ಯಾಗ ಒಬ್ರು. ಯಪ್ಪ, ಏನೋ ದುಗಿಸ್ತೀರಿ, ನಿಂದಿರ್ರಿ. ಹೆಣ್ಮಕ್ಳು ಸಾಮಾಡಕತ್ತಿಲ್ಲ ಇಲ್ಲಿ. ಅಯ್ಯ ಅಯ್ಯ, ನಾವೇನ್ ದೇವ್ರನ್ನ ಹೊತ್ಕೊಂಡು ಹೋಗ್ತೀವಿ? ನಿಂದ್ರ ಒಟ್ಟೆ. ಬರ್ರೇ ಕಮಲಕ್ಕ, ಅಲ್ಲಿ ಇದಕ್ಕ ಪ್ರಸಾದ ತಗೊಳಕ್ ಹೋಗೋಣಂತ ಬರ್ರಿ. ಗದ್ಲಿ ಕೊಡ್ತಂದ್ರ ಮತ್ ಜಗನ ಸಿಗುದಿಲ್ಲ ಅಲ್ಲಿ. ನಡ್ರಿ ಹಂಗಾರ ಹೋಗೋಣ. ಬಡ ಬಡ ಬರ್ರಿ, ಗದ್ಲಿ ಕುಡಿಲ್ಲ, ಕುಂದ್ರ ಬರ್ರಿ. ಇಲ್ಲೇ ಸಾಲ್ಕ ಎಲ್ಲಾರು ಒಂದ ಕಡೆ ಹಾಕಿ.
ಕಮಲಕ್ಕ, ಗದ್ಲನೇ ಇಲ್ಲಲ್ಲ ಪ್ರಸಾದದ್ದು?
ಅಯ್ಯೋ ಏ, ತಡಿ ನೀನು ಈಗ. ಒಬ್ರ ಮ್ಯಾಗ ಒಬ್ರು ತೆಕ್ಕಿ ಬೇಕು ಅಂತ ಯಾರು ತಾಟ್ನ ಬೀಳ್ತಾರೋ, ಯಾರು ಎಲ್ಲಿ ಬೀಳ್ತಾರೋ ಗೊತ್ತಿಲ್ಲ. ಸಾರಿನ ಡಬ್ರ್ಯಾಗ ನುಗ್ಸ್ತಾರೋ ಗೊತ್ತಿಲ್ಲ. ಈ ಜಗ್ಗದ್ಲು ಕುಡ್ತಂದ್ರೆ ಕಾರ್ ಇಡಕ್ ಪುರ್ಸತ್ತಿರಂಗಿಲ್ಲ.
ಹ್ಞೂ, ಅದು ಕರೆನ ಬಿಡುವ. ಇವಾಗ ಹೋಸರ ನೋಡಿದ್ದೀನಿ ಇಲ್ಲ, ಅನ್ನ ಡಬ್ರ ಮ್ಯಾಗ ಹೋಗಬೇಕು ಬಿದ್ದಿದ್ಲಲ್ಲೇ ನುಗ್ಸಾಡ್ಕೊಂತ ಹೆದ್ರಿಕೆ ಬರ್ತೈತೆ ಇವಾಗ ಗದ್ಲು ಕುಡ್ದ ಬರಾಕ.
ಏ, ಈ ಸರ ಸಿಸ್ಟಮ್ ಮಾಡ್ಯಾರ ನೋಡಕಮ್ಲಕ್ಕ. ಹೋದ ಸತಿ ಹಂಗ ಅಲ್ಲೇ ಗುಡಿ ಅಂತ ಕುಂತ ತಿಂದಿದ್ವಿ. ಈಗ ಏನು ಕಲ್ಯಾಣ ಮಂಟಪ, ಊಟದ ಹಾಲ್ ಸಿಸ್ಟಮ್ ಮಾಡ್ಯಾರ ನೋಡಿ, ಎಲ್ಲ ಕುಂದ್ರ ಕಲ್ಲು ಭಾಳ ಚಂದ ಮಾಡ್ಯಾರ ಬಿಡ. ಬಸವಂತರ ಗುಡಿನ ಭಾಳ ಚಂದ ಮಾಡ್ಯಾರಲ್ಲ. ದರ ಸರಿಕಿನ ಈ ಸರ ಸಿಸ್ಟಮ್ ಇಟ್ಟಾರ ನೋಡಿ. ಗದ್ಲ ಅದು ಸ್ವಲ್ಪ ಕುಡುದು ಕಡಿಮೆ ಆದ್ರೆ ಆಗ್ಬೋದೇವ, ಹೇಳಕ್ ಬರೋದಿಲ್ಲ ಬಿಡ ಇವ. ರೇಣಿ ಬರ್ಲೇ ಇಲ್ಲ ನೋಡು ಪಾಪ. ಅಯ್ಯಯ್ಯ, ಈಗ ಕಂಡ್ಲ ಕಮಲಕ್ಕ, ಅಲ್ಲೇ ಬಂದ ಗುಡಿ ನಮಸ್ಕಾರ ಮಾಡಕ್ ಒಳಗೆ ಹೋಗಿರ್ಬೇಕು. ಏ ಹೌದನ, ಚಲೋ ಆತ್ ಬಿಡು. ಮತ್ತೆ ಪಾಪ ಒಂದ ತಿಂತಿತ್ತು ಬಂದು ಒಬ್ಬಾಕೆ ಆಗ್ಬಿಡ್ತಿದ್ಲು, ಚಲೋ ಆತ ಬಂದದ್ದು. ಅಯ್ಯ, ಬಂದ್ ನೋಡ ಕಮಲಕ್ಕ. ಏ ರೇಣಿ, ಬಾಲೆ ಬಡ ಬಡ, ಯಾರ ಕುಂದಿರ್ತಾರ ನೋಡಿಲ್ಲ ಮತ್ ಬಂದೆ. ಏ ಬಂದೆ ಬಂದೆ ಬಂದೆ. ಅವ್ವಾ ಅವ್ವಾ ಅವ್ವಾ, ಲೇ ಊರು ಹಡ್ಬಿಟ್ಟಿ ಬರ್ತಿದ್ದಿಲ್ಲ ಅಲ್ಲೇ. ನಾನು ಎದಕ್ಕೆ ಅವಸರ ಮಾಡಿ ಕರೆದಿಲ್ಲ ನನ್ನ? ತಾಟ್ನಾಗ ಬಿದ್ದು ನೋಡಿ, ತಲೆಗೆ ಏನು ತಲೆನ ಹೊಡಿತಾ ಏನು? ಯವ್ವಾ, ತಲೆನೂ ಸಾಕತ್ತ. ಎಲ್ಲರ ಓಡ್ ಹಾಕಿತ್ತ, ಯಾವ್ದಾರ ಸಿ ಅಮ್ಮನ ಬಟ್ಟೆಗೆ ಹೋಗಿದ್ದು ಹೊಂಟಿದ್ನೆ ಏನೇ, ಬಂದು ಕುಂತಿದ್ರೆ ಎಲ್ಲರ ಒಂದು ಕುಂತಿಂದು ಹೋಗಿದ್ನೆ. ಯವ್ವ ಯವ್ವ, ಕಾಲ ಗ್ಲಾಸ್ ಗೀಸ್ ಹೊಡೆದಿತ್ತಂದ್ರೆ ಚಸ್ಮದ್ದು ನನ್ನ ಗಂಡ ಕಣ್ ಕಾಣಕ್ ಕಾಣೋದಿಲ್ಲ ಅಂತನ ಒಂದು ವರ್ಷಕ್ಕೆ ಹೋಗಿ ತೋರ್ಸ್ಕೊಂಬಂದನ. ಇದನ್ನ ಏನ್ರ ನನ್ನ ಚಸ್ಮಾ ಹೊಡ್ಕೊಂಡಿದ್ನೆ, ನೆಲ ಕೈ ಹಿಡ್ಕೊಂತ ಅಡ್ಡಾಡ್ದಕ್ಕಿತ್ತು ಬಿಡು ನಾನು. ಯವ್ವ, ಆ, ಕಾಲ. ಏ ನಿಧಾನ ಹೇಳಿ, ಹಗುರ್ಕ ಹೇಳ. ಯವ್ವ, ಊಟದ್ದೇನು ಚಲವಾಗಿದ್ದಿಲ್ಲ ನೋಡ, ತಣ್ಣಗೆ ಹಗುರ್ಕ ಬರ್ಲಿಲ್ಲ ನೋಡ. ನಾನು ಓಡ್ ಬರಕ್ ಹೋಗಿ ಸೀರೆ ತೋಡ್ರಾಗಿ ಬಿದ್ದು ಬಿಟ್ನಿವ ಯವ್ವ. ಏ, ಯಾರ ಮುಂದೆ ಹೇಳ್ಬೇಡ್ರಿ ಓಣ್ಯಾಗ, ಮತ್ತೆ ಅಸಹ್ಯ ಆಕೈತಿ. ಏ ತಿನ್ನೋದೇನೋ ಅರ್ಜೆಂಟ್ ಇತ್ತಿದ್ದು ಕೋಡ್ ಹೋಗಿ ಬಿದ್ದತ್ ನೋಡಂತಾರ. ಯಾರ ಮುಂದೆ ಹೇಳ್ಬೇಡ್ರಿ. ಯವ್ವ, ಹೇಳುದಿಲ್ಲ. ನಿನ್ಗೇನು ಪೆಟ್ಟು ಇಟ್ಟಾತನ ಕೈಗೆ ಕಾಲಿಗೆ? ಯವ್ವ, ಕಾಲಿಗೆ ಕೈಗೆ ಪೆಟ್ಟು ಹತ್ತಿದ್ರ ಏನ್ರ ಮಾಡ್ಕೋಬೋದೆ ಕಮಲಕ್ಕ. ಚಸ್ಮೆ ಗಿಸ್ಮ ಹೊಡೆದಿತ್ತ ನನ್ನ ಗಂಡ, ಕಣ್ಣು ಕಾಣಂಗಿಲ್ಲ, ನನ್ನ ಮಬ್ ಕಾಣಕತ್ತ ಅಂದಾಗ ಒಂದ್ ವರ್ಷಕ್ಕೆ ಹೋಗಿ ತೋರ್ಸ್ಯಾನ. ಇದು ಏನಾರು ಹೊಡ್ಕೊಂಡಿದ್ನಿ ಅಂದ್ರೆ ನನ್ನ ನೆಲ ಕೈ ಹಿಡ್ಸ್ಕೊಂತ ಕೆಲಸ ಮಾಡೋದಕ್ಕಿತ್ತು. ನನ್ನ ಗಂಡ ಅಂತದ್ದು ಚಿರ್ಚಾಷ್ಟಿ ಐತೆ ಯವ್ವ ಅದು.
ಆ ವಾರ್ಡ್ ತಗೊಳಕ್ ಕೊಡ್ ಬರಕತ್ತಿದ್ಲೇ ರೇ, ನೀ ಹಗರ್ಕ ಬರ್ಬೇಕಿಲ್ಲ.
ಅಯ್ಯ, ಕರ್ದೇ ಇಲ್ಲ, ಎಲ್ಲಾರು ಹಂಗ ಬಂದಿರಿ. ಓಣೆ ಅಂತ ಹೋದಲ್ಲ, ಒಟ್ಟು ಕರ್ಕೊಂಬರ್ಬೇಕಿಲ್ಲ, ಹಂಗ ಬಂದಿರ ಕಮಲ ಅಷ್ಟ್ರು. ಚಿಗವಾರ ಇನ್ನೂ ಸ್ವಲ್ಪ ದೌಡ್ ಬರ್ಬೇಕಿತ್ರಿ. ರೇಣಿ ಊಟ ಸಂಬಂಧ ಓಡ್ ಬರಕ್ ಹೋದಮ್ಮನ ಬಿದ್ಬಿಟ್ಲು ನೋಡು. ಯಾಕ ರೇಣಿ, ನೋವಾತನ ಕಾಲ? <laughs> ಇಲ್ ಬಿಡ್ರಿ, ಓಡ್ ಬರಕೇನು ಹೋಗಿದ್ದಿಲ್ಲ, ಸೀರೆ ತೊಡ್ರಾತ್. ಲೇ ಊರ್ ಹಡ್ಬಿಟ್ಟಿ, ಯಾರ ಮುಂದೆ ಹೇಳ್ಬೇಡಂತಂದ್ರೆ ಹೋಗು ಜಾತ್ರೆಗ, ಅಲ್ಲೇ ಮೈಕ್ ಇಟ್ಟಾರ ನೋಡು, ಸಾರ್ಕೊಂಬಂದ್ಬಿಡು ಅಂತ ಟಮ್ ಟಮ್ ತಗೊಂಡು ಹೋಗಿ. ಉಣ್ಣಲ್ಲಿ ಹೋಗಿ ಎಡವಿ ಬಿದ್ದ ರೇಣಿ, ಉಣ್ಣಲ್ಲಿ ಹೋಗಿ ಎಡವಿ ಬಿದ್ದರೆ ನೋವ್ವ ಅಂತಂದು ಎಲ್ಲರಿಗೂ ಮೈಕ್ನಾಗ ಸಾರ್ಕೊಂಡ್ ಬಂದ್ಬಿಡು. <laughs> ಏ, ಇಲ್ಲ ಬಿಡ ಯವ್ವ, ಏನ ಆಕಿ ನಮ್ಮ ಓಣನಕ್ಕೆ ಬಾಯ್ ತಪ್ಪಿ ಹೇಳಿದ್ನೆ. ನೀನು ಬಾಜು ಕೋಣೆನಾರಿಗೆ ಹೇಳ, ನಾನು ಪರಿಚಯ ಇರ್ಲಾರ್ದವ್ರಿಗೆ ಹೇಳಿದ್ರು ನನಗೇನು ಬೇಜಾರ್ತಿದ್ದಿಲ್ಲ. ಪರಿಚಯ ಇದ್ದಾರ ಹೇಳ್ಬೇಡಲೇ, ನಾ ಆಡ್ಕೊಂತಾರ ಅವರು.
ಅಕ್ಕಾರ, ಯಾರು ಊಟ ಕೆಡಿಸುವಂಗಿಲ್ರಿ. ಹೊಳ ಮಳ ಇಲ್ಲಿ ಚಲಿಸ್ಕೊಡೋದಿಲ್ಲ. ನಿಮ್ಗೆ ಏಟ್ ಬೇಕು ಅಟ ಹಾಕಿಸ್ಕೊರಿ, ಹೊಳ್ಳಿ ನಿಡಿಸ್ಕೊರಿ. ಚಲ್ಲುವಂಗಿಲ್ಲ ಅನ್ನ ಪನ್ನ ಪಲ್ಯ ಅದೇನು. ಅಮ್ಮಾರ ಬೇಕಂದ್ರೆ ಕೇಳಿಸ್ಕೊಂಡು ಕೇಳಿ ಹಾಕಿಸ್ಕೊರಿ. ಈಗ ಸ್ವಲ್ಪ ಸ್ವಲ್ಪ ಹಾಕ್ತೀರಿ, ಮತ್ತೆ ಸುಳ ಚಲ್ತಾರ ಅದಕ್ಕೆ ರೀ.
ಏ ಯಪ್ಪ, ಪ್ರಸಾದ ನಾ ಚಲಕ್ ಹೋಗುನ್ ತಗೋರಯಪ್ಪ.
ಅಯ್ಯಯ್ಯ, ಹುಗ್ಗಿ ಮಸ್ತ್ ಆಗೈತೆ ನೋಡು. ಯವ್ವ, ಕೋಟಿ ಕೊಟ್ರು ಇದ್ರದ್ದು ರುಚಿ ಅಮೃತದ ರುಚಿ ನೋಡು. ಈ ರೊಕ್ಕಕ್ಕೆ ಸಿಗುದಿಲ್ಲ ಖುಷಿ, ಅಷ್ಟು ಖುಷಿ ಆಗತ್ತೆ. ಗುಡಿ ಪ್ರಸಾದ ತಿಂದ್ಬಿಟ್ರೆ ಅನ್ನ ಸಾರು ಕುಂಬಳಕಾಯಿ ಪಲ್ಯ ಮಾಡ್ಯಾರ, ಭಾರಿ ಚಲೋ ಆಗೈತೆ ನೋಡು. ಹುಗ್ಗಿ ಅಂಕರ ಅಪ್ಪ ಬಳ ಕಡ್ಕೋಬೇಕು ಹಂಗೈತೆ ನೋಡ್ರಿ, ಮಸ್ತ್ ಆಗೈತೆ ನೋಡಿ, ತಿನ್ರಿ. ಏ ಹೌದು, ಬಾ ಚಲೋ ಆಗೈತೆ ನೋಡಾರೇ ನೀ. ಆಹಾ, ಮಸ್ತ್ ಆಗೈತೆ ನೋಡಿ, ಅಮೃತ ಅಮೃತ ಗುಡಿ ಪ್ರಸಾದ. ಬಾ ಚಲೋ ಆಗೈತಿ. ಗುಡ್ಯಾನ ಪ್ರಸಾದ ಅದು ಮನೆ ಮಾಡ್ಕೊಂಡು ತಿನ್ಲಿ, ರುಚಿ ಹತ್ತದಿಲ್ಲ. ಗುಡಿ ಪ್ರಸಾದ ಅದೊಂದು ಮಹತ್ವನ ಬೇರೆ ನೋಡು. ತಿಂದಾರಿಗೆ ಅದು ರುಚಿ ಗೊತ್ತಂತಾರಲ್ಲ, ಸುಳ್ಳಲ್ಲ ಅದು. ಭಾಳ ಚಲೋ ಆಗೈತಿ ಪ್ರಸಾದ ಅಂಕರ್.
ಹೌದಾ ಕಮಲಕ್ಕ, ಎಂತ ಚಲೋ ಆಗೈತಿ ಸಾರು ಅಂಕರ, ಮಸ್ತ್ ಆಗೈತಿ ಸಾರು, ಪಲ್ಯ, ಹುಗ್ಗಿ ಮಸ್ತ್ ಆಗೈತಿ ನೋಡು.
ಯವ್ವ, ನನ್ನ ಕೈಯನ್, ನನ್ನ ಸೊಸಿ ಕೈಯಂದ ತಿಂದು ತಿಂದು ಉಪ್ಪು ಖಾರ ಇಲ್ಲ ತಿಂದು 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 ಬಾಯಿ ಕೆಟ್ಟಂಗಾಗಿತ್ತು. ಬಸವಣ್ಣನ ಗುಡಿ ಪ್ರಸಾದ ತಿಂದು ಅವ್ವ, ಭಾರಿ ಆಗೈತಿ ಬಿಡು. ನಾ ಇನ್ನೊಂದು ಇಟ್ಟು ಹಾಕಿಸ್ಕೋತೀನಿ ಯವ್ವ, ಮಸ್ತ್ ಆಗೈತಿ. ಸಂಜೆ ಮುಂದೆ ತೇರಿಗೆ 5 ಸುಮಾರು ಬರೋಣ್ರ ಎಲ್ಲಾರು?
ಹ್ಞೂ ಕಮಲಕ್ಕ, 5 ಗಂಟೆಗೆ ಬರೋಣ ತಗೋ. ಮತ್ತು 6ರೊಳಗೆ ಆಕತೆ ತೇರಿ, 6ರೊಳಗೆ ಒಂದು ಸೂರ್ಯ ಅಸ್ತಾಗ್ರಾಗ ಎಳಿತಾರ. ಬರೋಣ ತಗೋ 5 ಗಂಟೆಗೆ. ಗದ್ಲ ಕುಡ್ರಾಗ ಬಂದ್ರೆ ಒಟ್ಟು ತೇರು ಚಂದ ಕಾಣ್ತೈತಿ, ಹಿಂದೆ ನಿಂತ್ರ ಏನು ಕಾಣೋದಿಲ್ಲ. ದೌಡ ಬರೋಣ ತಗೋ.
ಅಯ್ಯ, ನನ್ನ ಕರೀರೆ ಮತ್ತೆ ಬೆಸ್ತಾನ ಇವತ್ತು ಮಧ್ಯಾಹ್ನ ಬಿಟ್ಟು ಬಂದಂಗೆ ಬರಬೇಡ್ರಿ. ಅಯ್ಯ ಚಿಗವ್ರ, ನಿಮ್ಮ ಮನೆಗೆ ಬಂದಿದ್ವಿ, ನಿಮ್ಮ ಸೊಸಿ ಅಯ್ಯ ವಲ್ಲ ಅಂತ ಆಡ್ರಿ ಅಂತ ಹೇಳಿ ನೋಡ್ರಿ. ಮನ್ಯಾಂದ ಈಗ ಮಾಡಿಸ್ಕೋಬೇಕಲ್ಲ ಕೆಲಸನ. ಅಲ್ಲ, ಬಾರ ಪ್ರಸಾದ ತಗೊಂಬರೋ ಬಾರ, ಒಲ್ಲೆ ರೀ, ಗದ್ಲ ಇರ್ತೈತಿ, ನೀವ ತಿಂದು ಬರ್ರಿ ಅನ್ನೋವಾಕಿ ನಾನು ಕಳಿಸ್ಬೇಕಿಲ್ಲ, ಮನೆ ಮಾಡಕ್ಕೆ ಹಚ್ಚಾವಡ ನನ್ನ ಕೆಲಸನ.
ಸೊಸಿದ ಅಂಕರ ಹೆಚ್ಚಿಂದ ಐತೆ ತಗೋ ಚಿಗವ. ನಾವು ಬರೋ ಮುಂದೆ ಸಂಜೆಗೆ 5 ಗಂಟೆಗೆ ನೋಡು, ಬಂದ್ಬಿಡು ಕಮಲಕ್ಕರ ಮನೆ ಕಡೆ ನೀನು.
ಆತು, ಬರ್ತೇನೆ. ಇವತ್ತಿನ ಕತಿ ಇಷ್ಟಕ್ಕೆ ಮುಗಿಲಿಲ್ರಿ. ನಾವು ಗುಡಿಗೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಮಧ್ಯಾಹ್ನ ಗುಡಿ ಒಳಗೆ ಪ್ರಸಾದ ಇಟ್ಟಿರ್ತಾರೆ ಬಸವಂದರ ಜಾತ್ರೆ ದಿನ. ಪ್ರಸಾದ ಉಣ್ಣಾಕತ್ತೇವ್ರಿ. ನಿಮಗೆ ಈ ಕತಿ ಹೆಂಗ ಅನಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈ ಎರಡನೇ ಭಾಗ ಬರ್ತೈತ್ರಿ ಇದ್ರದ್ದು ನೆಕ್ಸ್ಟ್ ವಿಡಿಯೋ ರೀ. ನಾವು ಸಂಜೆ ತೇರ್ ಎಳ್ಯಾಕ ಬರ್ತೀವ್ರಿ. ದೇವ್ರದ್ದು ತೇರ್ ಎಳೆದ್ಮೇಲೆ ನಾವು ಏನೇನು ಜಾತ್ರೆಯಾಗ ಖರೀದಿ ಮಾಡ್ತೀವಿ, ಏನೇನು ನಾಟಿ ಸಾಮಾನು ಹುಡುಗರಿಗೆಲ್ಲ ತಗೋತೀವಿ ರೀ, ನಾವು ಏನೇನು ಗೆಳತಿಯರು ಕೂಡಿ ಏನೇನು ಖರೀದಿ ಮಾಡ್ತೀವಿ ಅನ್ನೋದು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಬರ್ತೈತ್ರಿ. ತಪ್ಪದೆ ನೋಡ್ರಿ, ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದೊಂದು ಮಾತುಕತೆಗಳು ನಾವು ನಿಜ ಜೀವನದಾಗ ಹೆಂಗೆ ನಡೀತಾವಲ್ಲ, ನಾವು ಅದೇ ರೀತಿ ತೋರ್ಸಕ್ಕೆ ಪ್ರಯತ್ನ ಮಾಡಕತ್ತೇವ್ರಿ. ಯಾರು ಸ್ಕಿಪ್ ಮಾಡಬೇಡ್ರಿ, ನೋಡ್ರಿ. ಇವತ್ತಿನ ಕತೆ ಹೆಂಗೆ ಅನಿಸ್ತ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.